Favourite genre usual ಆಗಿ ಕಾಮಿಡಿನೇ. ಮಾಡೋಕ್ಕಾಗ್ಲಿ ನೋಡೋಕ್ಕಾಗ್ಲಿ ನನಗೆ ಕಾಮಿಡಿನೇ ಇಷ್ಟ. ಬಟ್ ಕಾಮಿಡಿ ಎಂಟರ್ಟೈನ್ಮೆಂಟ್, ಅದ್ರ ಮೂಲಕವಾಗಿ ಒಂದು ಅದ್ಭುತವಾದ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಕಾಮಿಡಿನ ನೀವು ತೊಂಬತ್ತು ವರ್ಷದಿಂದ ಒಂದು ಹತ್ತು ವರ್ಷ ಮುಗಿದ ತನಕ ಎಲ್ಲರೂ ಎಂಜಾಯ್ ಮಾಡ್ಬೋದು. ಖಂಡಿತವಾಗ್ಲೂ ಕಾಣಿಸ್ತಾ ಇದೆ ಇವತ್ತು ಥಿಯೇಟ್ರಲ್ಲಿ ನೋಡಿದಾಗ. ಸೋಮವಾರ ಮಧ್ಯಾಹ್ನ ಹೌಸ್ಫುಲ್ ಆಗಿದೆ. ಆ, ಈ ಥರದ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಬಂದಾಗ ಆ, ಜನ ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ. ನಾವು ಯಾವಾಗಲೂ ಹೇಳ್ತಿರ್ತೀವಿ, ಆಡಿಯನ್ಸ್ ಥಿಯೇಟ್ರಿಗೆ ಬರಲ್ಲ, ಆ, ಕನ್ನಡ ಸಿನಿಮಾ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಸುಳ್ಳು. ನಾವು ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಖಂಡಿತವಾಗ್ಲೂ ಬರ್ತಾರೆ. ಸೊ ನಾವು ಆಡಿಯನ್ಸ್ನ ಬ್ಲೇಮ್ ಮಾಡಬಾರ್ದು. ಈ ಥರದ ಕಂಟೆಂಟ್ ಮಾಡಿದಾಗ ಖಂಡಿತವಾಗ್ಲೂ ಥಿಯೇಟರ್ಸ್ ಫುಲ್ ಆಗೇ ಆಗುತ್ತೆ. ಆ್ಯಂಡ್ ಇದಕ್ಕೆ ನೀವು ಎಲ್ಲ ಕೂಡ ಸಪೋರ್ಟ್ ಮಾಡ್ತಿದ್ದೀರಾ ಆ್ಯಂಡ್ ಜನ ಸಪೋರ್ಟ್ ಕಾಣಿಸ್ತಾ ಇದೆ. ಇಂಡಸ್ಟ್ರಿಗೆ ಮತ್ತೆ ಒಂದು ಜಂಪ್ ಸ್ಟಾರ್ಟ್ ಸಿಕ್ಕಂಗಾಗಿದೆ ಈಗ.
ಸರ್, ಜಂಪ್ ಇದು ಇಂಡಸ್ಟ್ರಿಗೆ ಒಳ್ಳೆ ಜಂಪ್ ಸಿಗೋದ್ ಜೊತೆಗೆ ನೋಡಿ, ಆಡಿಯನ್ಸು ಬರ್ತಿದ್ದಾರೆ, ಮತ್ತೆ ನೀವುಗಳು ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ದೀರಾ. ಅದು ಒಂದು ದೊಡ್ಡ ಬೆಳವಣಿಗೆ, ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು ಸರ್.
ಖಂಡಿತವಾಗ್ಲು. ಅಂದ್ರೆ ಸಿನಿಮಾಲಿ, ಸಾರಿ, ಚಿತ್ರರಂಗದಲ್ಲಿ ಈ ಥರದೊಂದು ಸಿನಿಮಾ ಬಂದು ಎಕ್ಸಿಬಿಟರ್ಸ್ಗಾಗಲಿ, ಡಿಸ್ಟ್ರಿಬ್ಯೂಟರ್ಸ್ಗಾಗಲಿ, ನಟರಿಗಾಗಲಿ ಎಲ್ರಿಗೂ ಹೆಲ್ಪ್ ಆಗುತ್ತೆ ಈ ಥರದೊಂದು ಸಿನಿಮಾ ಬಂದಾಗ. ಆ್ಯಂಡ್ ಇದೊಂದು ಹುಮ್ಮಸ್ಸು, ಆ, ಈ ಥರದ್ದು ಒಂದು ಧೈರ್ಯ, ನಾವು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಧೈರ್ಯ ನಮಗೆ.
ಸರ್, ಈಗಿನ ಪ್ರಸ್ತುತ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ?
ಯಾವ
ಸರ್, ರಮ್ಯಾ ಮತ್ತೆ ವರ್ಸಸ್ ದರ್ಶನ್ ಫ್ಯಾನ್ಸ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ, ನಿಮ್ಮ ಒಪಿನಿಯನ್?
ಅದೇ ಸ್ಪೆಸಿಫಿಕ್ ಆಗಿ ನಿಮ್ಗೆ ಎಲ್ರಿಗೂ ಗೊತ್ತು, ನಾನು ಯಾವ ಇಶ್ಯೂ ಬಗ್ಗೆನೂ ಆ, ನಾನು ಕಮೆಂಟ್ ಮಾಡಲ್ಲ. ಬಟ್ ಬೇಸಿಕಲಿ ಒಂದು, ಯಾರ ಫ್ಯಾನ್ಸ್ ಆದ್ರೂ ಒಂದು ಜವಾಬ್ದಾರಿ ಬೇಕು ಆ, ಹೆಣ್ಮಕ್ಳ ಬಗ್ಗೆ. ಈಗ ನೋಡಿ, ನಾನು ಅದೇ ಹೇಳಿದ್ದು, ಈ ಸಿನಿಮಾಲಿ ಇರುವಂಥ ಕಂಟೆಂಟು ಹೆಣ್ಮಕ್ಳಿಗೆ ಕಿರುಕುಳ ಕೊಡಬಾರ್ದು ಅನ್ನೋದೇ ಮೇಜರ್ ಕಂಟೆಂಟ್ ಇರುತ್ತೆ. ಆ, ಈಗ ಹೇ- ಏನಾಗ್ಬಿಟ್ಟಿದೆ ಇವಾಗ, ಎಲ್ರ ಕೈಯಲ್ಲೂ ಫೋನ್ ಇದೆ, ಚಿಕ್ಕ ಚಿಕ್ಕ ಮಕ್ಳ ಕೈಯಲ್ಲಿ ಐಪ್ಯಾಡ್ ಇದೆ. ಸೊ ಎಲ್ರಿಗೂ ನಾವು ಏನು ಬೇಕಾದ್ರೂ ಹಾಕ್ಬೋದು, ಅದು ಯಾರಿಗೂ ಗೊತ್ತಾಗಲ್ಲ ಅನ್ನೋ ಒಂದು ಧೈರ್ಯ. ಯಾಕಂದ್ರೆ ಮುಂದೆ ಬಂದು ಹೇಳೋದಕ್ಕಾಗಲ್ಲ, ಹಿಂದೆಯಿಂದ ಯಾರು ಯಾರ ಹೆಸರು ಹಾಕೊಂಡು ಬೇಕಿದ್ರೆ ಯಾರ ಬಗ್ಗೆ ಆದ್ರೂ ಕಮೆಂಟ್ ಮಾಡ್ಬೋದು. ಧೈರ್ಯ ಇದ್ರೆ ಮುಂದೆ ಬಂದು ಮಾಡಬೇಕು. ಬಟ್ ಯಾರದೇ ಫ್ಯಾನ್ಸ್ ಆಗಲಿ, ಈ ಥರದ್ದು ನೆಗೆಟಿವ್, ನಾನು ಆ್ಯಕ್ಚುಲಿ ರಾಗಿಣಿ ಅವ್ರ ತಂಗಿಗೂ, ಕನಿಕಾ ಅವ್ರಿಗೆ, ಅವ್ರ ಸ್ಟುಡಿಯೋದು ಒಂದು ನಂಬರ್ ಇದೆ. ಅದಕ್ಕೆ ಯಾರೋ ಒಬ್ಬ ಒಂದು ಇನ್ನೂರ ಎಂಬತ್ತು ಫೋನ್ ಕಾಲ್ಸ್ ಮಾಡಿದ್ದ. ರೀಸೆಂಟಾಗಿ ಅಶ್ಲೀಲವಾಗಿ ಏನೋ ಫೋಟೋಸ್ ಎಲ್ಲ ಕಳಿಸಿದ್ದಾರೆ. ಬಟ್ ನಾವೇನೇ ಮಾಡಿದ್ರೆ ಲೀಗಲ್, ಅದನ್ನ ಲೀಗಲ್ ಆಗಿ ಹೋಗ್ಬೇಕು. ಸೊ ನಾನು ಆ, ಮಾತಾಡಿದ್ದೀನಿ, ಇನ್ನೇನು ನಾನು ಕಂಪ್ಲೇಂಟ್ ರೈಸ್ ಆಗಿದ್ದೀನಿ ಅದಕ್ಕೋಸ್ಕರ. ಬಟ್ ಏನೇ ಮಾಡಿದ್ರು ಕಾನೂನು ಒಂದು ದಾರಿ ಇದೆ, ಅದ್ರ ಮೂಲಕ ಮಾಡಬೇಕು. ಬಟ್ ಯಾರದೇ ಫ್ಯಾನ್ಸ್ ಆದ್ರೂ ದಯವಿಟ್ಟು ರೆಸ್ಪಾನ್ಸಿಬಲ್ ಆಗಿ.
ಸರ್, ಜೊತೆಗೆ ನೋಡಿ, ಕರಾವಳಿ ಯಾವಾಗ ಬರುತ್ತೆ? ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ, ಒಂದು ವಿಭಿನ್ನ ಪಾತ್ರ.
ಕರಾವಳಿ ನೈಂಟಿ ಪರ್ಸೆಂಟ್ ಶೂಟಿಂಗ್ ಮುಗಿಸಿದ್ದೀವಿ. ಇನ್ನೊಂದು ಫೈಟ್ ಬಾಕಿ ಇದೆ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ, ಆಗಲೇ ಡಬ್ಬಿಂಗ್ ನಡೀತಿದೆ. ಸೊ ಇಯರ್ ಎಂಡಲ್ಲಿ, ಆ್ಯಕ್ಚುಲಿ ತುಂಬ ಗ್ಯಾಪ್ ಆಯಿತು ನನ್ನ ಸಿನಿಮಾ. ಸೊ ಇಯರ್ ಎಂಡಲ್ಲಿ ಒಳ್ಳೆ ಸಿನಿಮಾಗಳು ಕರಾವಳಿ, ಚೀತಾ, ಮಾಫಿಯಾ ಮೂರು ಬರುತ್ತೆ.
ಸರ್, ಈಗ ಸ್ಟಾರ್ಗಳ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಬೇಡಿಕೆ. ಯಾಕಂದ್ರೆ ಸಿನಿಮಾಗಳ ಇಂಡಸ್ಟ್ರಿ ಇವಾಗಷ್ಟೇ ಎದ್ದೇಳ್ತಾ ಇದೆ, ಎಲ್ಲರೂ ಬರ್ತಾ ಇದ್ದಾರೆ ಪ್ರೇಕ್ಷಕರು ಥಿಯೇಟರ್ಗೆ.
ಹೌದು ಹೌದು.
ಅದಕ್ಕೆ ಸ್ಟಾರ್ಗಳು ಸಪೋರ್ಟಿವ್ ಆಗಿ ನಿಲ್ಬೇಕು. ವರ್ಷಕ್ಕೆ ಒಂದೆರಡು ಮೂರು ಸಿನಿಮಾ ಮಾಡುವಂತ ಒಂದು ಒಪ್ಪಂದಕ್ಕೆ ನೀವು ಬರಬೇಕಾಗತ್ತೆ. ಸೊ ಏನ್
ಇಲ್ಲ, ಖಂಡಿತವಾಗ್ಲು.
ಎಲ್ಲರೂ ವರ್ಷಕ್ಕೆ, ನನಗೂ ಆಸೆನೆ ವರ್ಷಕ್ಕೆ ನಾಲ್ಕು ಸಿನಿಮಾ ಮಾಡಬೇಕು ಅಂತ. ಅದನ್ನು ಮಾಡಿದ್ದೀನಿ ಆ, ಮುಂಚೆ. ಬಟ್ ಈಗ ಏನಾಗುತ್ತೆ ಅಂದ್ರೆ, ಈಗ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಅಲ್ಲಿ ನೀವು ನೋಡ್ತಿದ್ದೀರಾ ಬರ್ತಿರುವಂತ ಕಂಟೆಂಟ್. ನಾವು ಮುಂಚೆ ಹೇಳ್ತಿದ್ವಿ, ನಾವು ಈ ಸ್ಟೇಟ್ ಜೊತೆ, ಆ ಸ್ಟೇಟ್ ಜೊತೆ, ಬೇರೆ ಭಾಷೆಗಳ ಜೊತೆ ಏನೋ ಫೈಟ್ ಮಾಡ್ತಾ ಇದೀವಿ ನಮ್ಮ ಸಿನಿಮಾಗಳನ್ನ ನಿಲ್ಸಕ್ಕೆ ಅಂತ. ಬಟ್ ಇವಾಗ ಇಂಟರ್ನ್ಯಾಷನಲ್ ಕಂಟೆಂಟ್ ಇದೆ. ನಾನು ಹೇಳ್ದಂಗೆ ಪ್ರತಿಯೊಂದು ಮಗುನು ಯಾವುದೋ ಒಂದು ಕೊರಿಯನ್ ವೆಬ್ ಸೀರೀಸ್ ಡೈಲಾಗ್ ಹೇಳುತ್ತೆ ಚಿಕ್ಕ ಚಿಕ್ಕ ಮಗು. ಸೊ ನಾವು ಅವ್ರ ಜೊತೆ ಕಂಪೀಟ್ ಮಾಡಬೇಕು. ಸೊ ಆ ಅವ್ರ ಜೊತೆ ಕಂಪೀಟ್ ಮಾಡಬೇಕು ಅಂದಾಗ ಅದಕ್ಕೊಂದು ಸ್ವಲ್ಪ ಸಮಯ ತಗೊಳುತ್ತೆ. ಬಟ್ ನೀವ್ ಹೇಳ್ದಂಗೆ ಆದಷ್ಟು ಹೆಚ್ಚು ಸಿನಿಮಾಗಳು ಮಾಡೋ ಪ್ರಯತ್ನ ಮಾಡ್ತೀನಿ.
ಸರ್, ಈಗ ನೀವು ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿದ್ದೀರಾ, ಚೆನ್ನಾಗಿ ಆಗ್ತಿದೆ ಆಡಿಯನ್ಸ್ ಆಗಿ ಬಂದಿದ್ದೀರಾ.
ನಾನೊಬ್ಬ ಆಡಿಯನ್ಸ್ ಆಗಿ ಬಂದಿದ್ದೀನಿ ಖಂಡಿತ.
ಸೊ ಅದು ಗ್ರೇಟ್ ಅಲ್ವಾ ಸರ್? ಅಂದ್ರೆ ಬಂದು ಇಲ್ಲಿ ಮೀಡಿಯಾಗಳಿಗೆ ಒಂದು ರೆಸ್ಪಾಂಡ್ ಮಾಡೋದು ಮತ್ತಷ್ಟು ಬೂಸ್ಟ್ ಆಗುತ್ತೆ ಸಿನಿಮಾಗೆ. ಸೊ ನಿಮ್ಮ ಸಿನಿಮಾಗೂ ಕೂಡ ಬೇರೆಯವ್ರು ಈ ಥರ ಸಪೋರ್ಟ್ ಮಾಡಬೇಕು ಅನ್ನೋದು ಜಾಸ್ತಿ ಆಗಬೇಕು ಸರ್.
ಹಾ, ಬರ್ಬೇಕು ದಯವಿಟ್ಟು.
ಯಾಕಂದ್ರೆ ನಿಮ್ದು ಹೋದ ವರ್ಷ ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ರಿ, ಜೆಂಟಲ್ ಮ್ಯಾನ್ ಅಂತೆ, ಇನ್ಸ್ಪೆಕ್ಟರ್ ವಿಕ್ರಮ್ ಅಂತೆ, ಎಲ್ಲ ತುಂಬಾ ಒಳ್ಳೆ ಸಿನಿಮಾಗಳು.
ಹೌದಂದ್ರೆ ಆ ಒಂದು
ಸೊ ಅವಾಗ ಈ- ಈ ತರ ಇನ್ನೊಂದಷ್ಟು ಸಪೋರ್ಟ್ ಸಿಕ್ಕಿದ್ರೆ ಇನ್ನಷ್ಟು ಅದು ಚೆನ್ನಾಗಿ ಆಗ್ತಾ ಇತ್ತು.
ಅದೇ ನಾವು ಆಸೆ ಪಡ್ಬೋದು ಅಷ್ಟೇ. ನಾವು ಮಾಡ್ತೀವಿ ಅಂತ ಎಲ್ಲರೂ ಅದನ್ನೇ ಮಾಡ್ಬೇಕು ಅಂತ ಡಿಮ್ಯಾಂಡ್ ಮಾಡೋದು ಕಷ್ಟ. ಆಸೆ ಪಡ್ಬೋದು, ರಿಕ್ವೆಸ್ಟ್ ಮಾಡ್ಬೋದು, ಎಲ್ಲರೂ ಬಂದು ನಿಂತ್ಕೊಳ್ಳಿ ಇಂಡಸ್ಟ್ರಿಗೆ. ಯಾವುದೇ ಸಿನಿಮಾ ಆಗಲಿ, ನಾನು ಒಬ್ಬನೇ ಅಂತ ಅಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ನಾವೆಲ್ಲರೂ ಜೊತೆಗೆ ನಿಂತಾಗ ಅದು ಇಂಡಸ್ಟ್ರಿಗೂ ಒಳ್ಳೆ ಬೆಳವಣಿಗೆ ಅಂತ ಜನಕ್ಕೆ ಅನ್ಸುತ್ತೆ.
ನಾನು ಅವಾಗಿಂದ ಹೇಳ್ತಿದ್ದೀನಿ ಮೊಬೈಲ್ ಹಿಂದೆ ತಗೊಂಬ ಅಂತ.
ಅಂಡ್ ಜನಕ್ಕೂ ಬಂದು ಸಿನಿಮಾ ನೋಡೋದಕ್ಕೆ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಸೊ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ, ಬಟ್ ಎಲ್ಲರೂ ಜೊತೆಗೆ ನಿಂತ್ರೆ ಸಂತೋಷ.
Thank you, thank you.
Thank you.